ನಮಗೆ 4 ಮಂತ್ ಬ್ಯಾಕು ತುಂಬ ಹುಷಾರಿರಲಿಲ್ಲ, ಸೀರಿಯಸ್ ಆಗಿಬಿಟ್ಟಿತ್ತು. ಯೂಟ್ಯೂಬಲ್ಲಿ ನೋಡಿ ನಾವು ಬಂದ್ವಿ. ಪ್ರತಿ ಹುಣ್ಮೆಲಿ 5 ಹುಣ್ಮೆ ನೀರು ಹಾಕ್ಸೋಕೆ ಹೇಳಿದ್ರು. ಇವಾಗ ನಾನು ಒಂದು ಸಲ ಸ್ನಾನ ಮಾಡಿದ್ಮೇಲೆ ಒಂದು ವಾರಕ್ಕೆ ತುಂಬ ಆರಾಮಾದ್ವಿ. ಫಸ್ಟು ಬಂದು ಹೋದ್ವಿ, ಆಮೇಲೆ ಹುಣ್ಮೆಗೆ ನೀರು ಹಾಕ್ಸೋಕೆ ಹೇಳಿದ್ರು. ಒಂದು ಸಲ ಬಂದು ಇಲ್ಲಿ ನಿಂಬೆಹಣ್ಣು ಇಸ್ಕೊಂಡು ಹೋಗಿ ಅದಾದಮೇಲೆ ಬಂದು ನೀರು ಹಾಕ್ಸ್ಕೊಂಡ್ಮೇಲೆ 95% ಒಂದೇ ವಾರಕ್ಕೆ ನನಗೆ ಗುಣ ಆಯಿತು. ಸೊ ಅದರಿಂದ ನಾನು ತುಂಬ ನಂಬಿಕೆ ಇಟ್ಟು ಬಂದಿದ್ದೀನಿ ಸರ್. ಏನಾಗಿತ್ತು ಅಂದರೆ ಸಂಖ್ಯೆ ಥರ ಆಗಿತ್ತು. ಸೊ ಹಾಗಾಗಿ ತುಂಬ ಸೀರಿಯಸ್ ಆಗಿ ನಿಮಾನ್ಸ್ಗೆಲ್ಲ ಹೋಗಿ ಅನ್ಕಾನ್ಷಿಯಸ್ ಥರ ಎಲ್ಲ ಆಗಿತ್ತು. ಒಂದು 2 ಡೇಸ್ ಎಲ್ಲ ಜ್ಞಾನ ಎಲ್ಲ ಏನೂ ಇರಲಿಲ್ಲ, ಆ ಥರ ಸೀರಿಯಸ್ ಕಂಡೀಷನ್ ಆಗಿಬಿಟ್ಟಿತ್ತು. ಅದಾದ ಒಂದು ವಾರಕ್ಕೇ ಯೂಟ್ಯೂಬಲ್ಲಿ ನೋಡಿ 3 ದಿನಕ್ಕೆ ಒಂದು ಸಂಡೇ ಬಂದ್ವಿ. ಒಂದು ಸಂಡೇ ಬಂದು ಗುರೂಜಿ ಹತ್ರ ನಾವು ಕೇಳೋಕ್ಕಿಂತ ಮುಂಚೆ ನಮ್ಮ ಮುಖ ನೋಡಿ ಅವರೇ ಪೂರ್ತಿ ಹೇಳಿದ್ರು, ನಿಮ್ಗೆ ಏನಾಗಿದೆ, ಏನಾಗಿತ್ತು, ಒಂದು ಆತ್ಮ ಒಳಗಡೆ ಸೇರಿಕೊಂಡು ಅವ್ರು ಏನು ಮಾಡ್ತಿದ್ದಾರೆ ಅನ್ನೋದು ಅವ್ರಿಗೆ ಗೊತ್ತಾಗ್ತಿಲ್ಲ ಅಂತೆಲ್ಲ ಹೇಳಿದ್ರು. ಆಮೇಲೆ ಒಂದು ಭಾನುವಾರ ಕೇಳ್ಕೊಂಡು ಹೋದ್ವಿ. ಫಸ್ಟ್ ಒಂದು ಹುಣ್ಮೆಗೆ ಬಂದು ನೀರು ಹಾಕ್ಸಿದ್ವಿ. ಅಲ್ಲಿ ಇವ್ರಿಗೆ ನಿಂಬೆಹಣ್ಣು ಕೊಟ್ಟಿದ್ದನ್ನು ತಗೊಂಡೋಗಿ ಜ್ಯೂಸ್ ಮಾಡ್ಕೊಂಡು ಕುಡಿದು ಸ್ನಾನ ಮಾಡಿ ಎಲ್ಲ ಅದು ಒಂದೇ ಒಂದೇ ಒಂದು ರಾತ್ರಿಗೆ ಎಷ್ಟೋ ಸಮಾಧಾನ ಆಯಿತು. 50% ಗುಣ ಆಯಿತು. ಅದಾದ ಒಂದು ವಾರ ಆದಮೇಲೆ 90% ವಾಸಿ ಆಯಿತು. ಆಮೇಲೆ ಇವಾಗ ಇದು ನಮ್ಮದು 4ನೇ ಹುಣ್ಮೆ, 4 ಹುಣ್ಮೆಯಿಂದನೂ ಬಂದು ನೀರು ಹಾಕಿಸ್ತಿದ್ದೀವಿ. ಹೌದು ಸರ್, ತುಂಬ ಇದೆ. ಅಂದರೆ ನಾವು ನಂಬಬೇಕು ಮೊದಲು, ನಮ್ಮ ಮನಸ್ಸಲ್ಲಿ ನಂಬಿಕೆ ಅನ್ನೋದು ಬರಬೇಕು. ಅದಾದ್ರೇ ದೇವರು ನಮಗೆ ಒಳ್ಳೇದು ಮಾಡೋದು. ಏನೋ ಕಾಟಾಚಾರಕ್ಕೆ ಬಂದು ಹೋಗೋದಲ್ಲ, ನಂಬಿಕೆ ಇಟ್ಟು ಮಾಡಬೇಕು.
ಓಂ ಮಹಾಕಾಳಿ ಚ ವಿದ್ಮಹೇ ಭದ್ರಕಾಳಿ ಚ ಧೀಮಹಿ ತನ್ನೋ ಕಾಳಿ ಪ್ರಚೋದಯಾತ್. ಓಂ ವೃಷಭರಾಜಾಯ ವಿದ್ಮಹೇ ವಜ್ರಶೃಂಗಾಯ ಧೀಮಹಿ ತನ್ನೋ ನಂದಿ ಪ್ರಚೋದಯಾತ್. ನಾನು ತಿಪಟೂರಿಂದ ಬಂದಿದ್ದೀನಿ. ನನ್ನ ಹೆಸರು ಮಮತಾ ಅಂತ ಹೇಳಿ. ನಮಗೆ ಡಾಕ್ಟ್ರು ಸಜೆಸ್ಟ್ ಮಾಡಿರು. ಫಸ್ಟು ನಾವು ತುಂಬಾ ಕಡೆ ತೋರಿಸಿದ್ವಿ. 8-9 ತಿಂಗಳಿಂದ ಮೀನ್ ಕಂಡದ ಭಾಗ ಹೊಡ್ತಾ ಬರೋದು ನನಗೆ. ತುಂಬಾ ಕಡೆ ತೋರಿಸಿದ್ದು, ಹುಷಾರಾಗಿರ್ಲಿಲ್ಲ. ಹೊರಗಡೆ ಶಾಸ್ತ್ರ ಮತ್ತೊಂದು ಕೇಳಿದ್ರೆ ಇದು ನೆಗೆಟಿವಿಟಿ ಇದೆ, ವಾಮಾಚಾರ ಆಗಿದೆ ಇದು ಅಂತ ಹೇಳಿದ್ರು. ಆಮೇಲೆ ಡಾಕ್ಟ್ರು ಹೇಳಿದ್ರು ಇದು ಹಾಸ್ಪಿಟ್ಲ್ದು ಅಲ್ಲ ಅನ್ಸುತ್ತೆ, ಒಂದ್ಸತಿ ನನಗೆ ಗುರುಗಳು ಪರಿಚಯ ಇದ್ದಾರೆ, ಅವ್ರಿಗೆ ಫೋನ್ ಮಾಡಿ ಹೇಳ್ತೀನಿ, ನೀವು ಹೋಗಿ ಒಂದ್ಸಲಿ ಅಂತ ಹೇಳಿದ್ರು. ಅವರೇ ಫೋನ್ ನಂಬರ್ ಕೊಟ್ಟು ಫೋನ್ ಮಾಡಿ ಹೇಳಿದ್ರು. ನಾವು ಫಸ್ಟ್ನೇ ದಿನ ಸ್ವಲ್ಪ ಓಡಾಡಕ್ ಆಗ್ತಿರ್ಲಿಲ್ಲ ನನಗೆ, ಕಾಲೆಲ್ಲ ನಡುಗೋದು, ಶೇಕ್ ಆಗೋದು, ತುಂಬಾ ಪೈನ್ ಇತ್ತು. ಅವ್ರು ಹೇಳಿದ್ರು ಅಂತ ಬೆಳಗ್ಗೆನೆ ನಾವು 6 ಗಂಟೆಗೆ ಕಾರ್ ಮಾಡ್ಕೊಂಡು ಬಂದ್ವಿ. ಬಂದಾಗ ಗುರುಗಳು ಹೊರಗಡೆ ಕರೆದು ಹೇಳಿದ್ರು, ಇದು 100% ವಾಮಾಚಾರ ಆಗಿದೆ, ಹಂಗಾಗಿ ನೀವು ತುಂಬಾ ನಿಮ್ಮಿಂದ ನೀವೇ ಪ್ರಾಣ ಕಳ್ಕೋಬೇಕು ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟಿದ್ದೀರಾ ಅಲ್ಲೇ ನೋವು ತಿಂದು ತಿಂದು ಅಂತ ಹೇಳಿದ್ರು. ಆಮೇಲೆ ನಿಂಬೆಹಣ್ಣ ಮಂತ್ರಿಸ್ಕೊಟ್ರು, 3 ನಿಂಬೆಹಣ್ಣು ಮಂತ್ರಿಸ್ಕೊಟ್ರು. ಬಸವಣ್ಣನ ಹತ್ರ ದಾಟಿಸ್ಕೊಂಡು ಹೋಗಿ ನೆಕ್ಸ್ಟ್ 3 ಅಮಾವಾಸ್ಯೆಗೆ ಪೌರ್ಣಮಿಗೆ ಬಂದು ನೀರ್ ಹಾಕಿಸ್ಕೊಂಡು ಹೋಮ ಅಟೆಂಡ್ ಮಾಡಿ 100% ಕಮ್ಮಿ ಆಗುತ್ತೆ ಅಂತ ಹೇಳಿದ್ರು. ಬಟ್ ನನಗೆ ಫಸ್ಟ್ನೇ ದಿವಸನೇ ಅದ್ರ ಫಲಿತಾಂಶ ಗೊತ್ತಾಯ್ತು ನನಗೆ. ಅವತ್ತಿಂದಾನೇ ನಾನು ಡೈಲಿ ಪೇನ್ ಕಿಲ್ಲರ್ ಮಾತ್ರೆ ತಗೊಂತಿದ್ದೆ. ಅವತ್ತಿಂದಾನೇ ಸ್ಟಾಪ್ ಮಾಡಿದೆ ನಾನು ಮಾತ್ರೆನ. 50 to 60% ಫಸ್ಟ್ನೇ ದಿವಸದಿಂದಾನೇ ನನಗೆ ಕಮ್ಮಿ ಆಯ್ತು. ನೆಕ್ಸ್ಟ್ ಒಂದೊಂದೇ ಒಂದೊಂದೇ ಹುಣ್ಣಿಮೆಗೆ ಬರ್ತಾ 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 90% ಕಮ್ಮಿ ಆಗಿದೆ. ಈಗ ಹುಣ್ಣಿಮೆಗೆ ನನಗೆ 3 ಹುಣ್ಣಿಮೆ ಆಗೋಯ್ತು. 3 ಹೋಮ ಮತ್ತೆ 3 ಸಲ ನೀರ್ ಹಾಕಿಸ್ಕೊಂಡಿದೀನಿ. ಈಗ ಏನು ಅಷ್ಟು ಪ್ರಾಬ್ಲಮ್ ಇಲ್ಲ. ಒಂದ್ 10% ಇದೆ. ಈಗ ಈ ಹುಣ್ಣಿಮೆ ಕಳೆದ್ಮೇಲೆ ಗೊತ್ತಾಗುತ್ತೆ ನನಗೆ ಪೂರ್ತಿ ಕಮ್ಮಿ ಆಗುತ್ತೆ ಅಂತ ಹೇಳಿದ್ದಾರೆ.
ಕಮ್ಮಿ ಆಗುತ್ತೆ 100%. ಆ ದೇವಿ ನನಗೆ ಅಷ್ಟು ಶಕ್ತಿ, ಆ ಚೈತನ್ಯ ಎಲ್ಲ ಕೊಟ್ಟಿದ್ದಾಳೆ. ಆ ದೇವಿ ನಂಬಿಕೆ ಇಟ್ಟು ಬಂದರೆ ಖಂಡಿತ ದೇವಿ ಒಳ್ಳೇದು ಮಾಡೇ ಮಾಡ್ತಾಳೆ ಅನ್ನೋದು ನನ್ನೊಂದು ಅಭಿಪ್ರಾಯ.
ನಮ್ಮ ಹೆಸರು ಶಾರದಾ ಅಂತ ಹೇಳಿ ದಾವಣಗೆರೆಯಿಂದ ಬಂದಿರೋದು. ಯೂಟ್ಯೂಬಲ್ಲಿ ನೋಡ್ಕೊಂಡೇ ಬಂದಿದ್ದು. ಆರೋಗ್ಯ ಸಮಸ್ಯೆ ಇತ್ತು, ಆರೋಗ್ಯ ಸಮಸ್ಯೆಯಿಂದ ಬಂದಿರೋದು. ಎಲ್ಲ ಕಡೆ ಹೋದ್ರು ಎಲ್ಲಿ ಪರಿಹಾರ ಸಿಕ್ಕಿಲ್ಲ. ಹೋದ್ ಸರಿ ಅಮಾವಾಸ್ಯೆ ಬಂದಿದ್ವಿ, ಸ್ವಲ್ಪ ಪರವಾಗಿಲ್ಲ ಅನ್ಸಿದೆ. ಹಂಗಾಗಿ ನಾವು ಹೋಮಕ್ಕೂ ಬಂದಿದ್ದೀವಿ. ನಮಗೆ ನಂಬಿಕೆ ಇದೆ, ಚೆನ್ನಾಗಾಗುತ್ತೆ ಅಂತ ನಂಬಿಕೆ ಇದೆ. ನಮಗೆ 5 ಸರಿ ಅರ್ಶಿನ ನೀರು ಹಾಕ್ಸ್ಕೊಳಕ್ ಹೇಳಿದ್ದಾರೆ, ಹಾಕಿಸ್ಕೊಂತೀವಿ. ನಮಗೆ ದೇವಿ ಅನುಕೂಲ ಮಾಡಿಕೊಟ್ಟಿದ್ದಾಳೆ, ಬರ್ತೀವಿ ನಾವು, ಯಾವಾಗ್ಲೂ ಬರ್ತೀವಿ.